가치라는 어떤 문제를 놓고 얘기할 때마다 알래스카가 생각이 항상 납니다.
ನಾನು ಮೌಲ್ಯಗಳ ಬಗ್ಗೆ ಮಾತನಾಡುವಾಗ ಅಲಾಸ್ಕಾದ ಕತೆ ನನ್ನ ನೆನಪಿಗೆ ಬರುತ್ತದೆ.
알래스카가 천팔백육십칠 년경에 미국 쪽으로 이제 팔리게 되는데 그 당시 가격이 칠백이십만 달러, 한화로 환산하면 약 한 팔십억 정도에 팔렸습니다.
ಒಂದು ಸಾವಿರ ಎಂಟುನೂರ ಅರವತ್ತೇಳರಲ್ಲಿಯೇ ರಷ್ಯಾ ಅಲಾಸ್ಕಾವನ್ನು ಅಮೆರಿಕಾಗೆ ಡಾಲರ್ ಏಳು ಪಾಯಿಂಟ್ ಎರಡು ದಶಲಕ್ಷ ಮೊತ್ತಕ್ಕೆ ವರ್ಗಾಯಿಸಿತು.
그런 가격에 알래스카를 팔게 될 때 러시아 사람들은 저 땅은 겨우 내내 얼어있는 동토의 땅이다, 이렇게 해서 별로 쓸모없고 가치 없는 땅으로 이렇게 팔아버렸습니다.
ಇಷ್ಟು ಕಡಿಮೆ ಬೆಲೆಗೆ ಅಲಾಸ್ಕಾವನ್ನು ರಷ್ಯಾ ಮಾರಿತು. ಚಳಿಗಾಲದ ಪೂರ್ತಿ ಹೆಪ್ಪುಗಟ್ಟುವ ಅನುಪಯುಕ್ತ ಭೂಮಿ ಎಂದು ಜನರು ಭಾವಿಸಿದರು. ಅವರು ಅದನ್ನು ಬಂಜರು ಭೂಮಿ ಎಂದು ಪರಿಗಣಿಸಿದರು.
그러나 그 땅이 팔린 지 십삼 년 만에 미국에서는 무려 삼억 불 되는 황금이 그 속에 묻혀 있다는 사실을 발견했습니다.
ಎಷ್ಟಾದರೂ ಭೂಮಿಯನ್ನು ಮಾರಾಟ ಮಾಡಿದ ಹದಿಮೂರು ವರ್ಷಗಳ ನಂತರ ಅಮೆರಿಕ ಮುನ್ನೂರು ದಶಲಕ್ಷ ಮೌಲ್ಯದ ಚಿನ್ನವನ್ನು ಅದರಲ್ಲಿ ಹೂಳಲಾಗಿದೆ ಎಂದು ಕಂಡುಹಿಡಿದಿದೆ.
그럼 황금만 그 알래스카에 있었느냐 하면 지금에 와서 보니까 어마어마한 석유가 또 매장되어 있습니다.
ಹಾಗಾದರೆ ಅಲಾಸ್ಕಾದಲ್ಲಿ ಚಿನ್ನ ಮಾತ್ರ ಇತ್ತೇ? ಇಲ್ಲ. ಈಗ ಅವರು ಬೆಲೆ ಕಟ್ಟಲು ಸಾಧ್ಯವಾಗದಷ್ಟು ಅಗಾಧ ಪ್ರಮಾಣದ ತೈಲವಿದೆ ಎಂದು ಕಂಡುಹಿಡಿದಿದ್ದಾರೆ.
이건 뭐 돈으로 환산이 안 된다고 합니다. 거기에다가 현재 우리가 쓰고 있는 뭐 엘피지 가스라든지 또 엘엔지라든지 이런 어떤 연료들, 이것도 또 어마어마하게 매장이 되어 있답니다.
ಹೆಚ್ಚುವರಿಯಾಗಿ ಎಲ್ಪಿಜಿ ಮತ್ತು ಎಲ್ಎನ್ಜಿಯ ಅಪಾರ ಠೇವಣಿಗಳಿವೆ. ಇದು ವಿವಿಧ ಕೈಗಾರಿಕೆಗಳಲ್ಲಿ ಹೆಚ್ಚು ಮಹತ್ವದ್ದಾಗಿದೆ.
거기에다가 뭐 망간이며 뭐 니켈이며 별의별 지하자원이 알래스카에는 너무나도 많이 이렇게 매장이 되어 있기 때문에 이건 도대체 그 가치로 환산하고 따지게 된다라고 한다면 이거 얼마짜리가 될지 측량이 지금 안 되는 이와 같은 내용이랍니다.
ಇದಲ್ಲದೆ ಅಲಾಸ್ಕಾದಲ್ಲಿ ಮ್ಯಾಂಗನೀಸ್ ಮತ್ತು ನಿಕಲ್ ಮತ್ತು ಹಲವಾರು ಇತರ ಭೂಗತ ಸಂಪನ್ಮೂಲಗಳಿವೆ. ಆದ ಕಾರಣ ಆ ಎಲ್ಲಾ ವಸ್ತುಗಳ ಬೆಲೆ ಎಷ್ಟು ಎಂದು ಅಂದಾಜಿಸಲು ಸಾಧ್ಯವಿಲ್ಲ ಎಂದು ಜನರು ಹೇಳುತ್ತಾರೆ. ಇದು ಅಂತ್ಯವಲ್ಲ, ಅಲಾಸ್ಕಾದ ಕರಾವಳಿಯಿಂದ ಎಲ್ಲಾ ರೀತಿಯ ಮೀನುಗಳಿವೆ.
거기에다가 그 알래스카 연안에서 지금 또 나는 각종 그 또 그 어류들, 다른 나라 사람들은 와서 어업을 할 수 없고 미국만 가서 지금 어업하는 영해도 확보하고 있습니다.
ಬೇರೆ ದೇಶಗಳು ಅಲ್ಲಿ ಮೀನು ಹಿಡಿಯುವಂತಿಲ್ಲ. ಇದು ಅಮೆರಿಕಾದ ಪ್ರಾದೇಶಿಕ ನೀರು.
그리고 또 영공이라고 해서 그 하늘을 통과할 때는 전부 미국의 허가를 또 받아야 됩니다.
ಇದಲ್ಲದೆ ಇತರರು ವಾಯುಪ್ರದೇಶದ ಮೇಲೆ ವಿಮಾನದಲ್ಲಿ ಹೋಗಲು ಬಯಸಿದಾಗ ಅವರು ಅಮೆರಿಕಾದಿಂದ ಅನುಮತಿ ಪಡೆಯಬೇಕು.
그러나 그 허가를 받기 위해서는 또 조건이 있겠지.
ಪರವಾನಗಿ ಪಡೆಯಲು ಷರತ್ತುಗಳಿರಬೇಕು. ಇಷ್ಟು ಹಣ ಕೊಡುತ್ತೇವೆ, ದಯವಿಟ್ಟು ನನಗೆ ವಾಯುಪ್ರದೇಶದ ಮೇಲೆ ವಿಮಾನದಲ್ಲಿ ಹೋಗಲು ಅನುಮತಿಸಿ.
얼마를 줄 테니까 영공을 통과하도록 허가해 주십시오.
ಇತರರು ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ.
사용료를 이제 또 내야 됩니다. 이런 등등의 모든 내용을 통해서 바라보게 될 때 러시아는 짧은 안목으로 당장에 눈앞에 있는 어떤 현금만 봐지 그 속에 감춰져 있는 그 땅의 어떤 가치는 전혀 보지를 못했습니다.
ನಾವು ಈ ವಿಷಯಗಳನ್ನು ಪರಿಶೀಲಿಸಿದಾಗ ರಷ್ಯಾ ತನ್ನ ಮುಂದೆ ಇರುವ ನಿಜವಾದ ಹಣವನ್ನು ಮಾತ್ರ ನೋಡಿದೆ ಹೊರತು ಅದರಲ್ಲಿ ಅಡಗಿರುವ ಭೂಮಿಯ ಮೌಲ್ಯವಲ್ಲ ಎಂದು ನಾವು ನೋಡಬಹುದು.
왜 이 말씀을 드리는가 하니 우리가 지금 지키고 있는 안식일이며 각종 절기며 이 새 언약의 가치가 지금 세상 사람들이 볼 수 없는 엄청난 그 내용들이 그 속에 농축되어 있더라는 것입니다.
ನಾನು ನಿಮಗೆ ಈ ಮಾತುಗಳನ್ನು ಏಕೆ ಹೇಳುತ್ತಿದ್ದೇನೆಂದು ನಿಮಗೆ ತಿಳಿದಿದೆಯೇ? ಸಬ್ಬತ್ ದಿನ ಮತ್ತು ನಾವು ಇಂದು ಆಚರಿಸುವ ಇತರ ಹಬ್ಬಗಳಂತಹ ಹೊಸ ಒಡಂಬಡಿಕೆಯು ಹೆಚ್ಚಿನ ಮೌಲ್ಯವನ್ನು ಹೊಂದಿದೆ. ಆದರೂ ಲೋಕದ ಜನರು ಈಗ ಅದನ್ನು ನೋಡುವುದಿಲ್ಲ. ದೇವರು ತನ್ನ ರಕ್ತವನ್ನು ಸುರಿಸುವ ಮೂಲಕ ಸ್ಥಾಪಿಸಿದ ದೇವರ ಬಾಧ್ಯತೆಯಾಗಿದೆ.
하나님께서 하늘의 영광을 다 비우시고 이 땅 위에 육체의 장막을 쓰시면서까지 피 흘려서 세워놓으신 우리 자녀들에게 물려주신 유산입니다.
ಅವರು ತನ್ನ ಸಿಂಹಾಸನವನ್ನು ಬಿಟ್ಟು ತನ್ನ ಮಕ್ಕಳಿಗೆ ಅದನ್ನು ನೀಡಲು ಶರೀರದಲ್ಲಿ ಈ ಭೂಮಿಗೆ ಬಂದರು.
그렇다면 이게 도대체 얼마짜리 가치를 지니고 있는 것이냐 이겁니다.
ಆದ್ದರಿಂದ ಅದು ಎಷ್ಟು ಮೌಲ್ಯವನ್ನು ಒಳಗೊಂಡಿದೆ?
가치로 말한다면 참으로 형언할 수 없습니다.
ಅದರ ಮೌಲ್ಯ ನಿಜಕ್ಕೂ ವರ್ಣಿಸಲಾಗದು. ಜನರ ದೃಷ್ಟಿಯಲ್ಲಿ ಅವರಿಗೆ ಕಾಣುವುದು ಮಂಜುಗಡ್ಡೆ ಮಾತ್ರ.
세상 사람들 눈에는 얼음으로밖에 안 보입니다. 그러나 우리 눈에는 거기에 수만 가지의 금은보화가 매장되어 있는 것으로 틀림없이 보입니다.
ಎಷ್ಟಾದರೂ ಅಲ್ಲಿ ಅಡಗಿರುವ ಹತ್ತಾರು ಸಾವಿರ ಸಂಪತ್ತುಗಳನ್ನು ನಾವು ಸ್ಪಷ್ಟವಾಗಿ ನೋಡಬಹುದು.
안식일 금은보화요, 유월절도 다이아몬드보다 더 귀한 보화요.
ಸಬ್ಬತ್ ದಿನವು ಚಿನ್ನ ಅಥವಾ ಬೆಳ್ಳಿಗಿಂತ ಹೆಚ್ಚು ಅಮೂಲ್ಯವಾಗಿದೆ ಮತ್ತು ಪಸ್ಕವು ವಜ್ರಗಳಿಗಿಂತ ಹೆಚ್ಚು ಅಮೂಲ್ಯವಾಗಿದೆ. ಅವು ಯಾವುದಕ್ಕೂ ಹೋಲಿಸಲಾಗದ ಪರಲೋಕದ ಸಂಪತ್ತು.
무엇과도 이건 견줄 수가 없는 하늘의 보배입니다. 이런 것이기에 하나님께서는 이것을 우리에게 유업으로 남겨주셨습니다.
ಈ ಕಾರಣದಿಂದಲೇ ದೇವರು ಇದನ್ನು ನಮಗೆ ಬಾಧ್ಯತೆಯಾಗಿ ಕೊಟ್ಟಿದ್ದಾರೆ. ತನ್ನ ಮರಣದ ಮೊದಲು ತನ್ನ ಚಿತ್ತವನ್ನು ಬಿಟ್ಟು ಹೋಗಲಿಲ್ಲವೇ?
그리고 마지막 운명하시는 그날에도 유언으로 남겨놓지 않았습니까?
ಹೊಸ ಒಡಂಬಡಿಕೆಯನ್ನು ತಪ್ಪದೆ ಕೈಗೊಂಡು ನಡೆಯುವಂತೆ ಕೇಳಿಕೊಂಡರು.
이 새 언약만큼은 포기 절대적으로 지키라고.
ಶಿಲುಬೆಯ ಮೇಲೆ ತನ್ನ ಮರಣದ ಹಿಂದಿನ ದಿನವಾದ ಪಸ್ಕದಂದು ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ ಎಂದು ಯೇಸು ಹೇಳಿದರು.
십자가의 마지막 운명하시는 바로 그 직전 날인 유월절을 통해서 너희와 함께 이 유월절 먹기를 얼마나 원하였다고 했죠.
ಅವರ ಮನಪೂರ್ವಕ ವಾಕ್ಯಗಳಿಂದ ಮಾತ್ರ ಅದರ ಮೌಲ್ಯದ ನಿಗೂಢತೆ ಮತ್ತು ರಹಸ್ಯವು ಅಳೆಯಲಾಗದು ಮತ್ತು ಅರ್ಥಮಾಡಿಕೊಳ್ಳಲು ತುಂಬಾ ದೊಡ್ಡದಾಗಿದೆ.
그 자체만으로도 그 가치의 신비와 비밀이라는 것은 이루 측량할 수도 없고 너무나도 대단한 것입니다.